ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ನಮ್ಮಲ್ಲಿರುವ ಎಲ್ಲಾ ಕಷ್ಟಗಳನ್ನ ದೂರ ಮಾಡಿ ಸುಖ, ಶಾಂತಿ, ಸಮೃದ್ಧಿ ಕರುಣಿಸಲಿ. ದೀಪದಿಂದ ದೀಪ ಹಚ್ಚುವಂತೆ ಪ್ರತಿಯೊಬ್ಬರೂ ಪ್ರೀತಿಯಿಂದ ಪ್ರೀತಿ ಗಳಿಸಲು ಸೌಹಾರ್ದತೆಯೊಂದಿಗೆ ಆಚರಿಸುವ ಈ ದೀಪಾವಳಿ ನಮ್ಮೆಲ್ಲರಿಗೂ ಬೆಳಕಾಗಲಿ. ಮಾಲಿನ್ಯ ಮಾಡುವ ಹಾಗೂ ಅಪಾಯಕಾರಿಯ ಪಟಾಕಿಗಳಿಂದ ದೂರವಿರಿ. ಮಣ್ಣಿನ ಹಣತೆಯ ಬೆಳಗೋಣ, ಹಸಿರು ಪಟಾಕಿ ಸಿಡಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ಸನ್ಮಾನ್ಯ ಶ್ರೀ ಎನ್ಎಸ್ ಬೋಸರಾಜು, ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ರವಿ ಬೋಸರಾಜು, ಹಿಂದುಳಿದ ವರ್ಗಗಳ ನಾಯಕರು, ರಾಜ್ಯ ಕಾಂಗ್ರೆಸ್ ಯುವ ಮುಖಂಡರು, ರಾಯಚೂರು.
ಸತ್ಯನಾಥ ಅಗ್ರಹಾರದ ಉತ್ತರಾದಿ ಮಠದಲ್ಲಿ ನರಕ ಚತುರ್ದಶಿ ನಿಮಿತ್ತ ಪ್ರಾಣದೇವರಿಗೂ ಹಾಗೂ ಗುರುಗಳಿಗೆ ತೈಲಾಭ್ಯಂಗನ ನೆರವೇರಿಸಲಾಯಿತು. ಹಬ್ಬದ ಪ್ರಯುಕ್ತ ಅನೇಕ ಜನ ಸುಮಂಗಲಿಯರಿಂದ ದೇವರಿಗೆ, ಗುರುಗಳಿಗೆ, ಗೋವುಗಳಿಗೆ ಆರತಿ ಕಾರ್ಯಕ್ರಮ ವಿಧಿವತ್ತಾಗಿ ನೆರವೇರಿತು. ಅನೇಕ ಜನ ಭಗವದ್ ಭಕ್ತರು ದೇವರ ಗುರುಗಳ ದರ್ಶನ ಪಡೆದು ಧನ್ಯರಾದರು.
ನಿಧಾನ ನಿಧಾನ ಇಲ್ಲಿ.
ಆರುತಿ ತಂದು ಬೆಳಗಿರೆ ಸಿಂಧುರಾಜನ ಕುವರಿಗೆ, ಸಿಂಧುರಾಜನ ಕುವರಿಗೆ ಅರವಿಂದನಾಭನ ಮಡದಿಗೆ. ಅಂದು ಸುರಭೃತ ಸಿಂಧು ಮಥನದಿ ಬಂದು ನೋಡಿದ ಕೃಷ್ಣಗೆ ವಂದಿಸುತ್ತ ಪೂಮಾಲೆ ಹಾಕಿದ ನಂದ ಗೋಪಕುಮಾರಿಗೆ. ಎಲ್ಲ ದೇಶದೊಳೆಲ್ಲ ಕಾಲ
ಆ ಕಡೆ ಬರ್ರಿ ಎಲ್ಲರೂ. ತಗೊಳ್ರಿ.
ಸಿಂಧುರಾಜನ ಕುವರಿಗೆ ಅರವಿಂದನಾಭನ ಮಡದಿಗೆ. ಅಂದು ಸುರಭೃತ ಸಿಂಧು ಮಥನದಿ ಬಂದು ನೋಡಿದ ಕೃಷ್ಣಗೆ ವಂದಿಸುತ್ತ ಪೂಮಾಲೆ ಹಾಕಿದ ನಂದಗೋಪಕುಮಾರಿಗೆ. ಎಲ್ಲ ದೇಶದೊಳೆಲ್ಲ ಕಾಲದೊಳೆಲ್ಲ ಸುರರೊಳು ಕೃಷ್ಣಗೆ ಇಲ್ಲ ಸಮರಂತೆಂದು ಜಗಕ್ಕೆಲ್ಲ ತೋರಿದ ದೇವಿಗೆ. ವಾರ ವಾರದಿ ಚಾರು ಪದೆಯುವ ಸಾರಿ ಭಜಿಸುವ ಜನರಿಗೆ ಅಪಾರ ಸೌಖ್ಯಗಳೀವ ಕಾತರ ನಾರಸಿಂಹನ ರಾಣಿಗೆ. ಇಂದು ಆರುತಿ ತಂದು ಬೆಳಗಿರೆ ಸಿಂಧುರಾಜನ ಕುವರಿಗೆ.
ಆ ಕಡೆ ಬರ್ರಿ ಎಲ್ಲರೂ. ತಗೊಳ್ರಿ.
ಅಸ್ತು ಶ್ರೀ ಮಂಗಲಾನಿ ಭವಂತು ಸಂತತಂ ಶ್ರೀರಸ್ತು ನಿತ್ಯಶ್ರೀ ನಿತ್ಯಮಂಗಲಾನಿ ಭವಂತು.
ಅಮ್ಮಿ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಅಮ್ಮಿ ಈ ಕಡೆ ಬಾ, ಈ ಕಡೆ ಬಾ, ಲಾಸ್ಟ್ ಬಾ, ಲಾಸ್ಟ್ ಬಾ. ಹಾಂ, ರೈಟ್, ಕೊಟ್ಟು ಚಲೋ ಬರ್ತಾ. Right sir, right.